ಚಿನ್ನವ್ರೆ, ಈಗ ಮತ್ತೊಂದು ಪ್ರಶ್ನೆ ನಿಮ್ನ ಕೇಳಬೇಕು ಅಂತ ಅನ್ಕೊಂತೀನಿ. ಅಂದ್ರೆ ನೀವು ಸೌಜನ್ಯ ಕೇಸ್ ನೀವು ಉಲ್ಲೇಖ ಮಾಡಿದ್ರಿ ಯಾವಾಗ್ಲೇನೆ, ಹಾಗಾಗಿ ನಾನು ಕೇಳಬೇಕು ಅನ್ಕೊಂಡೆ. ಸೌಜನ್ಯ ಕೇಸ್ ಬಗ್ಗೆ ಇದುವರೆಗೆ ನೀವು ಹೊರಗಡೆ ಎಲ್ಲ ಏನೇನೋ ಒಂದಷ್ಟು ನಾವೆಲ್ಲ ಕೇಳಿದ್ವಿ, ಆ ಕೇಸ್ ಬಗ್ಗೆ ಬಹಳಷ್ಟು ಚರ್ಚೆ ಆಗಿದೆ. ನಿಮಗೆ ಗೊತ್ತಿರುವಂತ ಮಾಹಿತಿ ಏನಾದ್ರು ಹೇಳಕ್ ಸಾಧ್ಯ ಇದೆ? ಗೊತ್ತಿದ್ರೆ ಹೇಳ್ಬೋದು, ಇಲ್ಲಾಂದ್ರೆ ಬಿಡಿ.
ಸೌಜನ್ಯ ಕೇಸ್ ಬಗ್ಗೆ ಅಂದ್ರೆ ಅದೇ ಸೌಜನ್ಯನ ಕೊಲೆ ಆಗಿದೆ, ಕೊಲೆ ಮಾಡಿದ್ದಾರೆ, ಕೊಲೆ ಮಾಡಿ ಬಿಸಾಡಿದ್ದಾರೆ ತಂದು.
ಹೌದು, ಅಲ್ಲ ಕೊಲೆ ಮಾಡಿದ್ದಾರೆ ಅಂತ ಗೊತ್ತು, ಎಲ್ಲರಿಗೂ ಗೊತ್ತು ಕೊಲೆ ಅತ್ಯಾಚಾರ ಆಗಿದೆ ಅಂತ.
ಹೌದು ಹೌದು,
ಯಾರು ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಏನಾದ್ರು ನಿಮಗೆ ಗೊತ್ತಾ ಮಾಹಿತಿ?
ಎಲ್ಲ ದೊಡ್ಡವರೇ ಮಾಡಿರೋದು.
ಓಕೆ, ಯಾ ಎಲ್ಲಾರು ಇಲ್ಲಿ
ಸೌಜನ್ಯ ಪ್ರಕರಣಗಳನ್ನ ಖುದ್ದಾಗಿ ನಾನು ನೋಡಿದ್ದೇನೆ, ಖುದ್ದಾಗಿ ನೋಡಿದ್ದೇನೆ. ಅವ ರವಿ ಪೂಜಾರಿ ಅಂತ ಇದ್ದ, ಅವರು ರೇಪ್ ಮಾಡುವಾಗ ಅವನು ನೋಡಿದ್ದಾನೆ, ಅವನನ್ನು ಕೊಲೆ ಮಾಡಿಬಿಟ್ರು. ಅವ ಕೊಲೆ ಆಗ ಸಾಯುವ ಮುಂಚೆ ನಮ್ಮ ಹತ್ರ ಹೇಳಿದ್ದಾನೆ ಅವ.
ರವಿ ಪೂಜಾರಿ ನಿಮ್ಮ ಹತ್ರ ಏನ್ ಹೇಳಿದ್ದ? ರವಿ ಪೂಜಾರಿ ಆ ಸೌಜನ್ಯ ಕೇಸ್ನಲ್ಲಿ ಒಬ್ಬ ವಿಟ್ನೆಸ್ ಕೂಡ ಹೌದು.
ಹೌದು, ಅವನು ಚಿಕ್ಕದನಿಗಳು ರೇಪ್ ಮಾಡಿ ಅವ್ರ ಮಗ ಅವರೆಲ್ಲ ರೇಪ್ ಮಾಡಿ ಹಾಕಿದ್ದಾರೆ, ನಿನ್ಗೆ ವಿಷಯ ಗೊತ್ತಿಲ್ಲ ಮಾರ್ರೆ ಅಂತ ಹೇಳಿ ಅವನು ಹೇಳ್ಬಿಟ್ಟು ಸತ್ತೋದ.
ಆತರ ಹೇಳ್ತಾ ಇದ್ದ, ಅದು ಅವ್ರ ಕಿವಿಗ್ ಬಿತ್ತು, ಅದಕ್ಕೆ.
ಅವನಿಗೆ ಕರೆದು ಇಪ್ಪತ್ತು ಸಾವಿರ ದುಡ್ಡೆಲ್ಲ ಕೊಟ್ರಂತೆ. ದುಡ್ಡೆಲ್ಲ ತಗೊಂಡು ಅವನು ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದ ಹುಡುಗ, ಹಾಗೆ ಇರ್ಬೇಕಾದ್ರೆ ಅವನನ್ನು ಆಫೀಸಲ್ಲೇ ಕೊಂದ್ಬಿಟ್ರು.
ಓಕೆ ಓಕೆ ನಿಮ್ಗೆ ಇದೆಲ್ಲ ಬಿಟ್ಬಿಟ್ಟು ಇದೆಲ್ಲ ಬಿಟ್ಬಿಟ್ಟು ನೀವು ಯಾರ ಬಗ್ಗೆ ಆರೋಪ ಮಾಡ್ತಾ ಇದ್ದೀರಲ್ಲ, ದೊಡ್ಡವರು ಚಿಕ್ಕವರು, ಅವ್ರ ಮೇಲೆ ಏನಾದ್ರು ಬೇರೆ ಏನಾದ್ರು ವೈಯಕ್ತಿಕ ದ್ವೇಷ ಆ ತರದ್ ಏನಾದ್ರು ಇದೆಯಾ?
ವೈಯಕ್ತಿಕ ದೇಶ ಏನೂ ಇಲ್ಲ, ನಾವು
ನಿಮ್ಗೇನಾದ್ರು ಯಾವತ್ತಾರು ಬೈದಿದ್ದು ಹೊಡೆದಿದ್ದು ನಿಮ್ಗೆ ಏನಾದ್ರು ಹಿಂಸೆ ಕೊಟ್ಟಿದ್ದು ಏನಿದೆ?
ಇಲ್ಲ ಇಲ್ಲ ಆ ತರದ್ದು ಇಲ್ಲ.
ಯಾವ್ದು ಇಲ್ಲ, ನೀವು ಯಾವ ದ್ವೇಷ ಇಲ್ಲ, ಬಟ್ ನಿಮ್ಗೆ ಏನ್ ಕಾಣಿಸ್ತೋ ಅದು ಹೇಳ್ತಾ ಇದ್ದೀರ.
ಯಾರು ಅದನ್ನ ಹೇಳ್ತಾ ಇದ್ದೇನೆ. ನಮ್ಮನ್ನ ಈ ಸೌಜನ್ಯ ಕೇಸ್ ಆದ್ಮೇಲೆ ಊರ್ ಬಿಟ್ಟು ಕಳಿಸ್ಬಿಟ್ರು ಅಷ್ಟೇ, ನಾವು ಹೊರಟೋದ್ವಿ.
ಸೌಜನ್ಯ ಕೇಸ್ ಆದ್ಮೇಲೆ ನಿಮ್ಮನ್ನ ಊರ್ ಬಿಟ್ಟು ಕಳ್ಸಿದ್ರು, ಯಾಕೆ ಕಳ್ಸಿದ್ರು ಅಂತ?
ಅದೇ ಸೌಜನ್ಯನ ಕೇಸ್ ಬಗ್ಗೆ ಎಲ್ಲಾದ್ರೂ ಹೊರಗಡೆ ಹೇಳ್ಬಿಡ್ತಾರೆ ಅಂತ ಹೇಳಿ ಓಡಿಸ್ಬಿಟ್ರು.
ಓ, ನಿಮಗೆ ವಿಷಯಗಳು ಗೊತ್ತಿತ್ತು ಸೌಜನ್ಯ ಕೇಸ್. ಈಗ ನಾಳೆ ಸೌಜನ್ಯ ಕೇಸ್ ರಿಓಪನ್ ಆದ್ರೆ ನೀವು ಹೋಗಿ ಸಾಕ್ಷಿ ಹೇಳೋದಕ್ಕೆ ಸಿದ್ಧ ಇದ್ದೀರಾ?
ಸಿದ್ಧ ಇದ್ದೇನೆ ನಾ. ಕೋರ್ಟಲ್ಲಿ ಕೇಳಿದ್ರೆ ಅಲ್ಲಿ ಬಂದು ಹೇಳ್ತೇನೆ, ಸತ್ಯ ಹೇಳ್ತೇನೆ.
ಓಕೆ ಓಕೆ ಸೊ ಈ ತರ ಸತ್ಯ ಹೇಳ್ಬೋದು ಅನ್ನೋ ಕಾರಣಕ್ಕಾಗಿ ನಿಮ್ಮನ್ನು ಊರ್ ಬಿಟ್ಟು ಓಡಿಸಿದ್ರು.
ಓಡಿಸ್ಬಿಟ್ರು. ನನ್ಗೆ ಏನೋ ಪಿ ಎಫ್ ಮೂಲ ವೇತನ ಅಂತಾರೆ, ಒಂದು ಮೂರುವರೆ ಲಕ್ಷ ದುಡ್ಡು ಕೊಡ್ಬೇಕಿತ್ತು, ಬರೀ ಐವತ್ತು ಸಾವಿರ ಕೊಟ್ಟು ಓಡಿಸ್ಬಿಟ್ರು ನಮ್ಮನ್ನು.
ಈಗ ಸೌಜನ್ಯ ಪ್ರಕರಣದ್ದು ಮಾತಾಡ್ತಾ ಇದ್ವಿ ನಾವು. ಈ ಸೌಜನ್ಯ ಡೆಡ್ ಬಾಡಿ ಸಿಕ್ಕಿದ್ದು ಮಣ್ಣ ಸಂಕದಲ್ಲಿ. ಆಕೆ ಸ್ಕೂಲಿಂದ ಬರ್ಬೇಕಾದ್ರೆ ಆ ಜಾಗದಲ್ಲಿ ಎತ್ತಾಕೊಂಡೋದ್ರು, ಅಲ್ಲಿ ಹೆಣ ಸಿಕ್ತು. ಆ ಆ ಜಾಗದಲ್ಲಿ ನಿಮ್ಗೆ ಅಲ್ಲೂ ಕೂಡ ನಿಮ್ಗೆ ಯಾವ್ದಾದ್ರು ಹೆಣಗಳು ಸಿಕ್ಕಿತ್ತಾ, ಅಥವಾ ಆ ಜಾಗದಲ್ಲಿ ಏನಾದ್ರು ನೀವು ಮಣ್ಣ ಈ ತರ ಹೆಣಗಳನ್ನ ಹೂತಿದ್ದೇನಾದ್ರು ಇದೆಯಾ?
ಸೌಜನ್ಯನ ಸತ್ತ ಜಾಗದಲ್ಲಿ ತುಂಬಾ ಹೆಣಗಳನ್ನ ಮಣ್ಣು ಮಾಡಿದ್ವಿ. ಅಲ್ಲೇ ಅಲ್ಲೇ ತುಂಬಾ ಹೆಣಗಳನ್ನ ಕಾಲುವೆ ಬದಿಯಲ್ಲಿ ತುಂಬಾ ಮಾಡಿದ್ವಿ ಹೆಣಗಳು.
ಅಲ್ಲೇ ಮಾಡಿದ್ರ?